ಕಾತ್ಯಾಯನಿ ದೇವಿಗೆ ಆರತಿ ಹಾಡು. ರಚನೆ Dr.Roopashree ಶಶಿಕಾಂತ್. ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆ ದೇವಿಯ ಆರಾಧಿಸುವ, ತನ್ನಿ ಭಕ್ತಿ ಶ್ರದ್ಧೆ ದೇವಿಯ ಆರಾಧಿಸುವ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ. ಕಾತ್ಯಾಯನ ಋಷಿಯ ತಪಕೊಲಿದವಳಿಗೆ, ಕಾತ್ಯಾಯನನಿಂದ ಪೂಜೆಗೊಂಡವಳಿಗೆ, ದುಷ್ಟರ ಸಂಹಾರಕ್ಕಾಗಿ ಧರೆಗಿಳಿದವಳಿಗೆ, ಶಿಷ್ಟರ ರಕ್ಷಿಸುವ ಭಾರ ಹೊತ್ತವಳಿಗೆ, ಕಷ್ಟದ ಸಂಕೋಲೆಗಳ ಬಿಡಿಸುವವಳಿಗೆ, ಸೃಷ್ಟಿಸ್ಥಿತಿ ಲಯ ಕಾರಣಕರ್ತಳಿಗೆ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆ ದೇವಿಯ ಆರಾಧಿಸುವ. ಕಾವದೇವಿ ಕಲ್ಯಾಣಿಗೆ, ಮಹಿಷಮರ್ದಿನಿಗೆ, ನವದುರ್ಗಿಯರಲ್ಲಿ ಆರನೇ ರೂಪಳಿಗೆ, ಭಾವಸಾಗರ ದಾಟಿಸುವ ಭುವನೇಶ್ವರಿಗೆ, ನವರಾತ್ರಿಯಲ್ಲಿ ಪೂಜೆಗೊಳ್ಳುವಳಿಗೆ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆ ದೇವಿಯ ಆರಾಧಿಸುವ. ಹೊಳೆವ ಖಡ್ಗ ಕಮಲದ ಹೂ ಹಿಡಿದವಳಿಗೆ, ಬೆಳೆದ ದೈತ್ಯರ ಅಟ್ಟಹಾಸ ಅಳಿಸುವವಳಿಗೆ, ಒಳಗೆ ಶುದ್ಧವಾಗಿರುವರ ಬಿಡದೆ ಕಾಯವಳಿಗೆ, ಹೊಳೆವ ಸಿರಿಹರಿಯ ತಂಗ್ಯಮ್ಮಳಿಗೆ, ಬನ್ನಿ ಬನ್ನಿ ಕಾತ್ಯಾಯನಿಗಾರತಿ ಮಾಡುವ, ತನ್ನಿ ಭಕ್ತಿ ಶ್ರದ್ಧೆ ದೇವಿಯ ಆರಾಧಿಸುವ.